ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. ಇಪ್ಪತ್ತಾರು ಎಂಟು ಇಪ್ಪತ್ತೈದು ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. ಇಪ್ಪತ್ತೇಳು ಎಂಟು ಇಪ್ಪತ್ತೈದು ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ.
ಕೆಲವೊಂದಿಷ್ಟು ಮಾನಸಿಕ ಹಿನ್ನಡೆಗಳು ಅಥವಾ ದೈಹಿಕವಾಗಿ ರಕ್ತಗತವಾದಂತಹ ಕೆಲವು ದೋಷಗಳು, ರಕ್ತ ಸಂಬಂಧಿ ದೋಷಗಳು ಕೂಡ ಕಂಡು ಬರ್ಬೋದು. ತಲೆನೋವಿದ್ರೆ ಅದು ಜಾಸ್ತಿ ಆಗುವಂಥ ಲಕ್ಷಣಗಳಿರುತ್ತೆ. ಆದಷ್ಟು ಒತ್ತಡ ರಾಹಿತ್ಯವನ್ನು ಉಂಟು ಮಾಡಿಕೊಳ್ಳೋದಕ್ಕೆ ಧ್ಯಾನವನ್ನು ಮಾಡುವ ಅಗತ್ಯ ಕೂಡ ಇರ್ಬೋದು ಕೆಲವರಿಗೆ. ಹಾಗಾಗಿ ಅನೇಕ ರೋಗಗಳ ನಿವಾರಣೆಯ ಯೋಗವೂ ಕೂಡ ಅಲ್ಲಿಂದ ಕುಜನಿಂದ ಉಂಟಾಗ್ತಾ ಇದೆ. ಇನ್ನು ರಾಶಿಯ ದ್ವಿತೀಯಾಧಿಪತಿಯಾದಂತಹ ಗುರುವು ಅಷ್ಟಮದಲ್ಲಿ ಕಂಡು ಬರ್ತಾ ಇರುವಂಥದ್ದು ಈ ಒಂದು ವರ್ಷದಲ್ಲಿ, ಈ ಒಂದು ವಿಶ್ವಾಸ ಸಂವತ್ಸರದಲ್ಲಿ ಭಾದ್ರಪದ ಮಾಸದಲ್ಲೂ ಗುರುವು ಅಷ್ಟಮದಲ್ಲಿ ಇರುವುದರಿಂದಾಗಿ ಹೆಚ್ಚಿನ ಗುರುವಿನ ಧ್ಯಾನ, ಜಪ, ಆರಾಧನೆ, ಗುರು ಹಿರಿಯರ ಮಾರ್ಗದರ್ಶನ, ವಿಶಾಲ ಮನೋಭಾವನೆ, ಸ್ವಾರ್ಥ ರಾಹಿತ್ಯತೆ ಇತ್ಯಾದಿಗಳನ್ನು ಅತಿ ಹೆಚ್ಚಿನದಾಗಿ ಮಾಡ್ತಾ ಅತ್ಯುತ್ತಮವಾದ ಧನಾತ್ಮಕ ಚಿಂತನೆಗಳಿಗೆ ಅತಿ ಹೆಚ್ಚಿನ ಒತ್ತನ್ನು ಕೊಡ್ತಾ ಬಂದರೆ ಎಲ್ಲ ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವ ಭಗವಂತನ ಸಂದೇಶವನ್ನು ಅನುಸರಿಸ್ತಾ ಆಗುವ ಎಲ್ಲ ಘಟನೆಗಳನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತಾ ಬಂದರೆ ನೀವು ನಂಬಿದ ದೇವರು ನಿಮ್ಮನ್ನು ಕೈ ಹಿಡಿತಾನೆ. ಹಾಗಾಗಿ ತಾಯಿ ತಂದೆಯನ್ನು ನಮಸ್ಕಾರ ಮಾಡ್ತಾ ಕುಲದೇವರ ಆರಾಧನೆ, ಗಣಪತಿ ಗುರುವಿನ ಆರಾಧನೆ ಕೂಡ ಅತ್ಯಂತ ಮುಖ್ಯ ಆಗತ್ತೆ. ಆರಾಧನೆ ಹೇಗಿರಬೇಕು ಎಂಬುದಾಗಿ ಈ ಒಂದು ಕೊನೆಯ ವಿಡಿಯೋದ ಕೊನೆಯ ಭಾಗದಲ್ಲಿ ಹೇಳ್ತೇವೆ, ಗಮನಿಸಿ. ಇನ್ನು ರಾಶಿಯ ತೃತೀಯಾಧಿಪತಿಯಾದ ಶನಿ ಪಂಚಮದಲ್ಲಿ ಇರುವಂಥದ್ದು. ವಿದ್ಯಾ ಇಚ್ಛುಕರಿಗೆ ವಿದೇಶಿ ಗಮನ, ಆಳವಾದ ಅಧ್ಯಯನ, ಅತ್ಯುತ್ತಮ ದೀರ್ಘಕಾಲಿಕ ಸಾಧನಾ ಯೋಗ, ಇದು ಮಹಾಯೋಗ. ಇದನ್ನ ಈ ವೃಶ್ಚಿಕ ರಾಶಿಯವರು ಅತಿ ಹೆಚ್ಚಿನದಾಗಿ ಈ ಒಂದು ಭಾದ್ರಪದ ಮಾಸದಲ್ಲಿ ಅಧ್ಯಯನಕ್ಕೆ, ಜ್ಞಾನದ ಅರ್ಜನೆಗೋಸ್ಕರ ಏನೆಲ್ಲ ಪ್ರಯತ್ನ ಮಾಡ್ತಾರೋ ಅದು ಸಂಪೂರ್ಣವಾಗಿ ಆಳವಾದ ಜ್ಞಾನ ಪಡೆಯುವ ಮಹಾಯೋಗ ಈ ಶನೈಶ್ಚರನಿಂದ ಬರ್ತಾ ಇದೆ. ಇನ್ನು ಚತುರ್ಥದಲ್ಲಿ ಪೂರ್ವಾಭದ್ರ ನಕ್ಷತ್ರದಲ್ಲಿ ಹುಣ್ಣಿಮೆಯಾಗಿ ಭಾದ್ರಪದ ಮಾಸವೆಂದು ಪರಿಗಣಿಸಿ ಚಂದ್ರ ಮತ್ತು ರಾಹುವಿನ ಯುತಿ ಹುಣ್ಣಿಮೆಯ ದಿನ ಸಿಗುವಂಥದ್ದು ಚತುರ್ಥದಲ್ಲಿ ಇರುವುದರಿಂದಾಗಿ ಒಂದು ವಿಶೇಷವಾದ ಸಾಧನಾ ಯೋಗ. ಕೆಲವರಿಗೆ ಮನೆ ಕಟ್ಟಬೇಕು ಎನ್ನುವ ಚಿಂತೆ ಇರ್ತದೆ, ಅವರಿಗೆ ಸಾಧನಾ ಯೋಗ ಬಂದಿರ್ತದೆ. ಕೆಲವೊಂದಿಷ್ಟು ಅಡ್ಡಿಯೂ ಕೂಡ ಇದರ ಜೊತೆಗೆ ಬರುವ ಲಕ್ಷಣವನ್ನು ರಾಹುವಿನ ಮೂಲಕ ತೋರಿಸ್ತಾನೆ. ಅತ್ಯಂತ ಉತ್ತಮವಾದ ನಿರೀಕ್ಷೆ ಮೀರಿದ ಅತಿ ದೊಡ್ಡ ಸಾಧನೆ ಮಾಡುವ ಮಹಾಯೋಗ ಕೂಡ ಇದೇ ಚಂದ್ರ ರಾಹು ಯುತಿಯಿಂದ ಕಂಡು ಬರ್ತದೆ. ಆದ್ದರಿಂದ ಈ ರಾಹುವಿನ ಒಂದು ಸ್ಥಾನದಲ್ಲಿ ಪೌರ್ಣಿಮೆ ಬರುವುದರಿಂದ ನೀವು ಸ್ಥಿರ ಮನಸ್ಸಿನಿಂದ ಹುಣ್ಣಿಮೆಯೆಂದು ಅನುಷ್ಠಾನ ನಿರತರಾಗಿ ನಿಮ್ಮ ಕುಲದೇವತಾ ಪ್ರಾರ್ಥನೆ, ತಾಯಿ ತಂದೆ ನಮಸ್ಕಾರ ಇತ್ಯಾದಿಗಳನ್ನು ಮಾಡಿಕೊಂಡು ಸರಿಯಾದ ಒಂದು ಧ್ಯಾನ ಮಾರ್ಗದಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ಮಹಾಯೋಗವನ್ನು ಚಿಂತಿಸಿದರೆ ಮಾಡ್ತಿರುವಂತಹ ಅತ್ಯುತ್ತಮವಾದ ಕಾರ್ಯಕ್ಕೆ ಯಶಸ್ಸನ್ನು ಗಳಿಸುವುದು ಹೇಗೆ ಎನ್ನುವ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡರೆ ಆ ನಿರ್ಧಾರ ಆಂಜನೇಯನ ಆರಾಧನೆಯ ಮೂಲಕವೂ ಮತ್ತು ಕುಲದೇವತಾ ಆರಾಧನೆಯ ಮೂಲಕವೂ ನಿಮ್ಮ ಕೈಗೂಡಿ ನಿಮ್ಮ ನಿರೀಕ್ಷೆ ಮೀರಿದ ಅತಿ ದೊಡ್ಡ ಸಾಧನಾ ಯೋಗ ಈ ಒಂದು ಭಾದ್ರಪದ ಮಾಸ ನಿಮಗೆ ನೀಡಲಿದೆ.
ಖಂಡಿತವಾಗಿ ಇದನ್ನು ಶುಭವಾಗಲಿ ಅಂತ ಹೇಳ್ತಾ, ಶನೈಶ್ಚರ ಪಂಚಮದಲ್ಲಿರುವಂತಹ ಶನೈಶ್ಚರನು ಪಂಚಮಾಧಿಪತಿ ಅಷ್ಟಮದಲ್ಲಿದ್ದರಿಂದ ಸರಿಯಾದ ಗುರು ಮಾರ್ಗದರ್ಶನವಿಲ್ಲದೆ ಅತ್ಯಂತ ಉತ್ತಮ ಜ್ಞಾನ ಅಲಭ್ಯ ಎಂಬುದಾಗಿ ಕಂಡುಬರುತ್ತೆ. ಅದಕ್ಕಾಗಿ ಈಗಾಗಲೇ ಹೇಳಿದಂತೆ ಗುರು ತತ್ವವನ್ನು ಜಾಗೃತ ಮಾಡಿ ಉತ್ತಮ ಮಾರ್ಗದರ್ಶನವನ್ನು ಉತ್ತಮರಿಂದ ಪಡೆಯಿರಿ. ಆರನೇ ಮನೆ ಅಧಿಪತಿಯ ಕುಜ ವ್ಯಯದಲ್ಲಿ ಬರ್ತಾ ಇರುವುದರಿಂದ ಅನೇಕ ಶತ್ರುಗಳು ನಿರ್ನಾಮವಾಗುವಂಥದ್ದು ಅಥವಾ ದೂರ ಸರಿಯುವಂಥದ್ದು, ಶತ್ರುತ್ವ ಎನ್ನುವ ಭಾವವೇ ಇಲ್ಲದೆ ಇರುವಂಥದ್ದು, ಅತ್ಯುತ್ತಮವಾದಂತಹ ಮಾನಸಿಕ ಸ್ಥಿತಿಯನ್ನು ಕೂಡ ಈ ಕುಜಗ್ರಹದಿಂದ ಪಡೆಯುವ ಯೋಗ ನಿಮಗಿದೆ. ಸಪ್ತಮಾಧಿಪತಿಯಾದ ಶುಕ್ರನು ಭಾಗ್ಯದಲ್ಲೂ ಮತ್ತು ದಶಮದಲ್ಲೂ ಇರುವುದರಿಂದ ಉತ್ತಮ ಉದ್ಯೋಗ ಫಲ, ಕುಲದೇವತಾ ಆರಾಧನೆಯ ಸಂಪೂರ್ಣ ಫಲ, ಹಾಗೆ ವಿವಾಹ ಹೆಚ್ಚುಕರಿಗೆ ಅತ್ಯುತ್ತಮವಾದ ಫಲ. ನಿಮ್ಮ ಜಾತಕವನ್ನು ಅನುಸರಿಸಿ ಚಿಂತಿಸಿಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ಸಪ್ತಮದ ಅಧಿಪತಿಯಲ್ಲಿರುವುದರಿಂದಾಗಿ ಪಾರ್ಟ್ನರ್ ಜಾಬ್ ಇತ್ಯಾದಿಗಳಲ್ಲಿ ಅತ್ಯಂತ ಯಶಸ್ಸನ್ನು ಕಾಣುವ ಮಹಾಯೋಗ ಕೂಡ ಇದ್ರೂ ಕೂಡ ಶುಕ್ರ ಕೇತು ಯುತಿ ಹೊಂದುವಂಥದ್ದು ಈ ಒಂದು ಶುಕ್ರನ ಆ ಕೃಷ್ಣ ಪಕ್ಷ ಸಪ್ತಮಿ ಭಾನುವಾರದಿಂದ ಸಿಂಹ ಸಂಕ್ರಮಣ ಆಗತ್ತೆ ಶುಕ್ರನದು. ಆಗ ಸ್ವಲ್ಪ ಮತ್ತೆ ವಿಘ್ನಗಳು ಬರಬಹುದು. ಆದರೆ ಕೆಲಸದಲ್ಲಿ ವಿಘ್ನ ಬಂದರೂ ನವ ನೂತನತೆ ಕಂಡು ಬರ್ತದೆ. ಗಣಪತಿಯ ಆರಾಧನೆಯನ್ನು ಯಥಾಕ್ರಮದಲ್ಲಿ ಮಾಡುವುದರಿಂದ ನಿಮ್ಮ ಜಾತಕಕ್ಕೆ ಅನುಸರಿಸಿ ಮಾಡಬೇಕು. ಆ ರೀತಿಯ ಆರಾಧನೆಯಿಂದ ವ್ಯಕ್ತಿ, ದೇಶ, ಕಾಲ ಭೇದ ಮತ್ತು ಸಮಯ, ನಿಮ್ಮ ಕರ್ಮ, ನಿಮ್ಮ ಕುಟುಂಬದ ಫಲ ಮತ್ತು ಈಗಿನ ಒಂದು ಸ್ಥಿತಿಗತಿಗಳು ಇವನ್ನೆಲ್ಲವನ್ನು ಆಧರಿಸಿ ಆರಾಧನೆಯಲ್ಲಿ ವ್ಯತ್ಯಾಸವಾಗ್ತದೆ. ದೇವರೊಬ್ಬನೇ ಆದರೂ ಕೂಡ ಅನೇಕ ದೇವರನ್ನಾಗಿ ಕಂಡವರು ಋಷಿಮುನಿಗಳು. ಹಾಗೆಯೇ ಒಂದೇ ದೇವರಲ್ಲಿ ಅನೇಕ ವಿಧ ಆರಾಧನೆಯನ್ನು ಕೂಡ ಕಂಡು ಕಂಡಿದ್ದಾರೆ. ಒಂದೊಂದು ವ್ಯಕ್ತಿಗೆ ಭಿನ್ನ ಭಿನ್ನವಾದಂತಹ ಕ್ರಮಗಳು ಕೂಡ ಅತ್ಯಂತ ಅನಿವಾರ್ಯ. ಪೂಜಾ ಪದ್ಧತಿ ಒಂದರೂ ಕೂಡ ಅನುಷ್ಠಾನ ಪದ್ಧತಿಯಲ್ಲಿ ವ್ಯತ್ಯಾಸವಾಗುತ್ತೆ. ಇದು ಅತಿ ಸೂಕ್ಷ್ಮವಾದ ವಿಚಾರವಾಗಿದ್ದು ಅದಕ್ಕೆ ನಿಮ್ಮ ಜಾತಕದ ಮೂಲಕ ನಿರ್ಧಾರ ಮಾಡಿದಾಗ ಅದು ಅತಿ ಹೆಚ್ಚಿನ ಫಲವನ್ನು ಕೊಡೋದಕ್ಕೆ ಸಾಧ್ಯತೆ ಇದೆ. ಹಾಗೆಯೇ ಈಗ ದ ಈ ಒಂದು ಸಪ್ತಮಾಧಿಪತಿ ಆದ ಮೇಲೆ ಅಷ್ಟಮಾಧಿಪತಿ ಬುಧ ಎನ್ನುವಂಥವನು ದಶಮದಲ್ಲಿದ್ದು ಏಕಾದಶಿಗೆ ಬರ್ತಾ ಇರುವಂಥದ್ದು ನಿಮ್ಮ ಎಲ್ಲ ರೀತಿಯಾದ ಮಾತುಕತೆಗಳು ಅತ್ಯಂತ ಯಶಸ್ಸನ್ನು ಹೊಂದುವಂತಹ ಮಹಾಯೋಗವನ್ನು ಬುಧನಿಂದ ನೀವು ಪಡಿತೀರಾ. ಇದು ಅತ್ಯುತ್ತಮವಾದಂತಹ ಭಾದ್ರಪದ ಮಾಸ. ನಿಮ್ಮ ಮಾತಿಗೆ ಅತಿ ಹೆಚ್ಚಿನ ಬೆಲೆ ಹಾಗೂ ಅತ್ಯಂತ ಗೌರವ ಮತ್ತು ನಿಮ್ಮ ಮಾತು ಒಂದು ಸಾಧನೆಯನ್ನು ಮಾಡುವ ನಿಟ್ಟಿನಲ್ಲಿ ಹೊರಬರುವಂತಹ ಮಹಾಯೋಗ. ಆ ನಿಮ್ಮ ಮಾತೆ ಎಲ್ಲ ಕಡೆ ನಿಮಗೆ ಬಾಯಿದ್ದರೆ ತಾಯಿ ಎನ್ನುವ ಹಾಗೆ ಎಲ್ಲ ಒಂದು ತಾಯಿಯಂತೆ ನಿಮ್ಮ ಮಾತು ನಿಮ್ಮನ್ನು ರಕ್ಷಣೆ ಮಾಡುವ ಅತ್ಯುತ್ತಮವಾದ ಯೋಗ ಈ ಸಂದರ್ಭದಲ್ಲಿದೆ. ಈ ಮಾತು ಬುಧ ಮಹಾಕಾರಕನಾಗಿದ್ದು ದಶಮ ಮತ್ತು ಏಕಾದಶದಲ್ಲಿದ್ದಾಗ ನೀವು ಎಷ್ಟು ವರ್ಷದಿಂದ ಏನಾದ್ರು ದೇವತಾ ಆರಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದ್ರೆ ಅದರ ಸಂಪೂರ್ಣ ಫಲ ಸಿಗುವ ಯೋಗ ಮತ್ತು ನಿಮ್ಮ ಜಾತಕದ ಪ್ರಕಾರ ಯಾವ ಆರಾಧನೆ ಅತ್ಯಂತ ಸೂಕ್ತ, ಯಾವ ಕ್ರಮದಲ್ಲಿ ಮಾಡಿದ್ರೆ ಸೂಕ್ತ ಅಂತ ನೀವೇನಾದರೂ ಭಾವಿಸಿ ಈ ಒಂದು ಭಾದ್ರಪದ ಮಾಸದಲ್ಲಿ ಅಧ್ಯಾತ್ಮ ಚಿಂತನೆಯನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಒಳಪಡಿಸಿಕೊಂಡರೆ ನಾಮಜಪಾದಗಳಿರಬಹುದು ಅಥವಾ ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಯಾವ ದೇವತಾ ಆರಾಧನೆಯನ್ನು ಯಥಾಕ್ರಮವಾಗಿ ಯಾವ ಕ್ರಮದಲ್ಲಿ ಮಾಡಬೇಕು ಆ ಕ್ರಮದಲ್ಲಿ ಮಾಡುವುದರಿಂದ ಅತ್ಯುತ್ತಮವಾದಂಥ ಈ ಒಂದು ವಿಶ್ವಾವಸು ಸಂವತ್ಸರದಲ್ಲೇ ಈ ಬುಧನು ದಶಮದಿಂದ ಏಕಾದಶಕ್ಕೆ ಸ್ವಸ್ಥಾನಕ್ಕೆ ಬರುವಂತಹ ಸಮಯ ಏನಿದೆ ಅದರಲ್ಲೂ ಕೂಡ ಕುಜನ ಯುತಿಯನ್ನು ಕೂಡ ಹೊಂದುವಂಥದ್ದೇನಿದೆ. ಹಾಗಾಗಿ ಈ ಕುಜನ ಯುತಿಯಿಂದಲೂ ಕೂಡ ಅತ್ಯುತ್ತಮವಾದಂತಹ ಫಲವನ್ನು, ಆಧ್ಯಾತ್ಮಿಕ ಫಲವನ್ನು, ಯೋಗವನ್ನು ಅತ್ಯುತ್ತಮಗೊಳಿಸಿಕೊಳ್ಳುವಂತಹ ಈ ವಿಶ್ವಾವಸು ಸಂವತ್ಸರದಲ್ಲೇ ನಿಮ್ಮ ನಿರ್ಧಾರಗಳು, ನಿಶ್ಚಯಾತ್ಮಿಕ ಬುದ್ಧಿ, ಈ ಮೂಲಕ ನೀವು ತೆಗೆದುಕೊಳ್ಳುವ ನಿರ್ಧಾರ ಇನ್ಯಾರಿಂದಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅತ್ಯುತ್ತಮವಾದ ನಿರ್ಧಾರ ನಿಮ್ಮ ಜೀವನದ ಅತಿದೊಡ್ಡ ಪರಿವರ್ತನೆಗೆ ಇದು ಸಹಕಾರಿಯಾಗುವಂಥ ಯೋಗ ಅಧ್ಯಾತ್ಮ ಯೋಗದಿಂದ ಕಂಡು ಬರ್ತದೆ. ಅದೇ ರೀತಿಯಾಗಿ ಈ ವೃಶ್ಚಿಕ ರಾಶಿಯವರಿಗೆ ಈ ಶುಕ್ರ ಆ ದ ಭಾಗ್ಯದಲ್ಲಿದ್ದು ಭಾಗ್ಯದ ಅಧಿಪತಿ ಈ ಒಂದು ಪೌರ್ಣಿಮೆಯಂದು ಏಕಾದಶಿಯವನ್ನು, ಅಲ್ಲ ಅಮಾವಾಸ್ಯೆಯಂದು ಏಕಾದಶಿಯನ್ನು ಮತ್ತು ಪೌರ್ಣಿಮೆಯಂದು ಚತುರ್ಥವನ್ನು ಪ್ರವೇಶ ಮಾಡುವುದರಿಂದಾಗಿ ಈ ಒಂದು ಚತುರ್ಥ ಮತ್ತು ದಶಮ ಏಕಾದಶದ ಅತ್ಯುತ್ತಮವಾದ ಫಲ ತಾಯಿಯ ಅನುಗ್ರಹದಿಂದ ನಿಮಗೆ ಅತ್ಯದ್ಭುತವಾದ ಯೋಚನೆಗಳು, ಧನಾತ್ಮಕ ಯೋಚನೆಗಳನ್ನು ಬರುವುದಕ್ಕೂ ಲಾಭಾತ್ಮಕವಾಗಿ ಪರಿವರ್ತಿತವಾಗುವುದಕ್ಕೂ ಈ ಒಂದು ಚಂದ್ರಚಾರ ನಿಮಗೆ ಈ ಒಂದು ಭಾದ್ರಪದ ಮಾಸದಲ್ಲಿ ಅತ್ಯುತ್ತಮವಾದ ಯೋಗವನ್ನು ಪರಿಕಲ್ಪಿಸ್ತಾ ಇದೆ. ಆದರೆ ತಾಯಿಯ ಜೊತೆಗೆ ನೀವು ತಿರುಗಿ ಮಾತಾಡ್ತಾ ಇದ್ರೆ, ತಾಯಿಯ ಒಂದು ಮನಸ್ಸಿಗೆ ಆತಂಕವನ್ನು ಉಂಟು ಮಾಡ್ತಾ ಇದ್ರೆ, ನೀವು ಅವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡ್ತಾ ಇದ್ರೆ ಈ ಫಲಗಳು ಸಂಪೂರ್ಣ ದೂರವಾಗ್ತವೆ. ಆದ್ದರಿಂದ ಆ ದೇವಿಯ ಆರಾಧನೆ, ತಾಯಿಯ ಆರಾಧನೆ ಇವು ಅತ್ಯುತ್ತಮವಾದ ಫಲವನ್ನು ಕೊಡುವ ಮಹಾಯೋಗ ಭಾದ್ರಪದ ಮಾಸದಲ್ಲಿದೆ. ಆ ಯೋಗವು ಖಂಡಿತವಾಗಿ ನಿಮಗೆ ಸಿಗಲಿ ಅಂತ ನಾವು ಆಶಿಸ್ತೇವೆ. ಹಾಗೆಯೇ ಈ ಒಂದು ವೃಶ್ಚಿಕ ರಾಶಿಗೆ ಆ ಹತ್ತನೇ ಮನೆ ಅಧಿಪತಿ ಹತ್ತರಿಂದ ಹನ್ನೊಂದಕ್ಕೆ ಬರ್ತಾ ಇರೋದು ಉದ್ಯೋಗದಲ್ಲಿ ಅತ್ಯುತ್ತಮವಾದ ಫಲವನ್ನು ನೀಡ್ತಕ್ಕಂಥದ್ದು. ಹಾಗೆಯೇ ಹನ್ನೊಂದನೆಯ ಮನೆಯ ಅಧಿಪತಿಯಾದ ಬುಧ ಹನ್ನೊಂದನೇ ಮನೆಯ ಅಧಿಗೆ ಬರ್ತಾ ಇರುವಂಥದ್ದು ಅತ್ಯುತ್ತಮವಾದ ಯೋಗ. ಹನ್ನೆರಡನೇ ಮನೆಯ ಅಧಿಪತಿಯಾದ ಶುಕ್ರ ಭಾಗ್ಯದಲ್ಲಿರುವುದು ನಿಮಗೆ ಕಳೆದುಕೊಳ್ಳುವ ಯೋಗವನ್ನು, ಕಳೆದುಕೊಂಡಿದ್ದನ್ನು ಪುನಃ ಕೊಡುವ ಯೋಗವನ್ನು ಶುಕ್ರನ ಮೂಲಕ, ದುರ್ಗಿಯ ಆರಾಧನೆಯ ಮೂಲಕ ಪಡೆಯುವಂಥ ಯೋಗ ಇದೆ. ಆರಾಧನೆಯನ್ನು ಹೇಗೆ ಮಾಡಬೇಕು ಮತ್ತು ಸಮಾಧಾನ ಹೇಗಿರಬೇಕು? ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ನಿಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಸ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿ ಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೆಯೇ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯನ್ನು ನೋಡುವವರು. ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾವು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ. ಹೌದು, ಪರಿಹಾರವನ್ನು ಹೇಳುವುದು ಸೂಕ್ತವಲ್ವೇ ಜ್ಯೋತಿಷದಲ್ಲಿ? ಜ್ಯೋತಿಷ ಒಂದು ಬೆಳಕು, ಜ್ಯೋತಿಷ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, ನೂರಕ್ಕೆ ಇನ್ನೂರರಷ್ಟು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ. ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂತಹ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಮ ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ. ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ
ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದ್ದಾವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ, ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ. ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ, ನಮ್ಮ ಬುದ್ಧಿಯ ಒಳಗೆ. ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ ನಮ್ಮಲ್ಲಿ, ಸಂಗ್ರಹಕ ಇದೆ, ಸಂಗ್ರಾಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಬರ್ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ. ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ. ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ.
ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಈ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನ ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇ ನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡ್ಕುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿ ಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋದು ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಏ ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾವೊಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ, ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು, ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.
ಮಾಡ್ಯಾರ.